ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ವಿಡಿಯೋ ಒಳಗಡೆ ನಾನು ಆ ಇಮೋಜ್ ಆ್ಯಪಿಂದ ಹೇಗೆ ಇನ್ಕಮ್ ಬರುತ್ತೆ ಅದ್ರ ಬಗ್ಗೆ ಸ್ವಲ್ಪ ವೆರಿ ಶಾರ್ಟಾಗಿ ಡೀಟೇಲ್ಸ್ ಹೇಳ್ಬಿಡ್ತೀನಿ. ಏನು ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಾನು ಕೂಡ ಬಿಲೀವ್ ಮಾಡಿರಲಿಲ್ಲ ಈ ಮೋಜ್ ಆ್ಯಪಿಂದ ಇನ್ಕಮ್ ಬರುತ್ತೆ ಅನ್ನೋ ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಸೊ ಫ್ರೆಂಡ್ಸ್ ಹೇಳುವಾಗ ನಾನು ಕೂಡ ಹಾಗೆ ಏನು ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದೆ, ಕ್ರಿಯೇಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೆ. ಬಟ್ ಮೋಜ್ ಆ್ಯಪಲ್ಲಿ ಹಂಡ್ರೆಡ್ ಪರ್ಸೆಂಟ್ ದುಡ್ಡು ಬರುತ್ತೆ. ನನಗೂ ಕೂಡ ಎವ್ರಿ ವೀಕ್ ಬರುತ್ತೆ, ಬಟ್ ಕಡಿಮೆ ಬರ್ತಾ ಇದೆ. ಬಟ್ ಬರೋದಂತೂ ಹಂಡ್ರೆಡ್ ಪರ್ಸೆಂಟ್. ಅದ್ರ ಪ್ರೂಫ್ ಕೂಡ ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಆ್ಯಂಡ್ ಕೂಡ ಅಪ್ಲೋಡ್ ಕೂಡ ಮಾಡಿದ್ದೀನಿ ನಾನು ಒಂದು ಶಾರ್ಟ್ ಸೆಕ್ಷನ್ ಒಳಗಡೆ. ಸೊ ಏನಂತ ಹೇಳಿದ್ರೆ, ಇನ್ಕಮ್ ಬರಬೇಕು ಅಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ನೀವು ಒರಿಜಿನಲ್ ಕಂಟೆಂಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಅಂದರೆ ಲೈಕ್ ನಿಮ್ಮದೇ ಆದ ಒಂದು ಫೇಸ್ ಇರ್ತಕ್ಕಂಥದ್ದು, ಅಂದರೆ ಬೇರೆ ಯಾವುದೋ ಒಂದು ಸೈಟಿಂದ ವಿಡಿಯೋಗಳನ್ನ ಡೌನ್ಲೋಡ್ ಮಾಡ್ಕೊಂಡು ನೀವು ಅಪ್ಲೋಡ್ ಮಾಡೋದು ಮಾಡಿದ್ರೆ ಸೊ ಅಲ್ಲಿ ಬರೋದಿಲ್ಲ. ನೀವು ಒರಿಜಿನಲ್ ಕಂಟೆಂಟ್ನ ಕಂಟಿನ್ಯೂ ಅಪ್ಲೋಡ್ ಮಾಡಬೇಕು. ಆ್ಯಂಡ್ ನಿಮ್ಮ ವಿಡಿಯೋ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ನಿಮ್ಮ ವಿಡಿಯೋ ಯಾವ ಥರ ಲೈಕ್ಸ್, ಕಮೆಂಟ್ಸ್, ವ್ಯೂಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನಿಮ್ಗೆ ಇನ್ಕಮ್ ಬರುತ್ತೆ. ಆ್ಯಂಡ್ ನೀವು ಮೊನಿಟೈಸೇಷನ್ಗೆ ಅಲ್ಲಿ ಅವರು ಸೆಲೆಕ್ಷನ್ ಮಾಡ್ಬೇಕಂತ ಹೇಳಿದ್ರೆ ಅವರೇ ಕಾಲ್ ಮಾಡ್ತಾರೆ ನಿಮ್ಮ ವಿಡಿಯೋ ಪರ್ಫಾರ್ಮೆನ್ಸ್ ಮೇಲೆ ಆ್ಯಂಡ್ ನಿಮ್ಮ ಕಂಟೆಂಟ್ ಮೇಲೆ ಡಿಪೆಂಡ್ ಆಗುವಂಥದ್ದು. ನೀವು ಯಾವುದೇ ರೀಲ್ಸ್ ಮಾಡಿ ಏನೇ ಮಾಡಿ, ಬಟ್ ಒರಿಜಿನಲ್ ನಿಮ್ಮದೇ ಇರಬೇಕು. ಯಾರ್ದೋ ಬೇರೆ ವ್ಯಕ್ತಿಗಳು ತಂದು ನೀವು ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಅದು ಮೊನಿಟೈಸೇಷನ್ ಆಗೋದಿಲ್ಲ. ಬಟ್ ಮೊನಿಟೈಸೇಷನ್ ಆಗಬೇಕಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದಾದ್ರೂ ಫೇಸ್ ಕ್ಯಾಮ್ ನಿಮ್ಮದು ಮುಖ ತೋರಿಸಿರ್ತಕ್ಕಂಥ ವಿಡಿಯೋ, ಅಂದರೆ ಮೋಜ್ನವ್ರದ್ದೇ ಒಂದು ಆ್ಯಪ್ ಇದೆ, ಆ್ಯಪ್ ಮುಖಾಂತರ ವಿಡಿಯೋ ಮುಖ ತೋರಿಸ್ಬಿಟ್ಟು ಒಂದು ವಿಡಿಯೋನಾದ್ರು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದಾದಮೇಲೆ ನೀವು ಬೇರೆ ರೀಲ್ಸ್ ಟೈಪ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಹೋಗಿ ಕಂಟಿನ್ಯೂಟಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಮೋಜಿಂದ ನಿಮಗೆ ಇನ್ಕಮ್ ಬರುತ್ತೆ. ಬಟ್ ಮಾನಿಟೈಸೇಷನ್ ಆದಮೇಲೆ ಅವರೇ ಕಾಲ್ ಮಾಡ್ತಾರೆ, ಸರ್ ಸೆಲೆಕ್ಷನ್ ಆಗಿದೆ ಮಾನಿಟೈಸೇಷನ್ಗೆ ಅಂತ ಹೇಳ್ಬಿಟ್ಟು ಕಾಲ್ ಮಾಡ್ತಾರೆ. ಅದಾದಮೇಲೆ ಕಾಲ್ ಮಾಡಿದ್ಮೇಲೆ ಅಲ್ಲಿಂದ ನಿಮಗೆ ಈ ಮೋಜ್ ಒಳಗಡೆ ಮಿಂಟ್ಸ್ ಅಂತ ಬರುತ್ತೆ. ಆ್ಯಕ್ಚುಲಿ ಮಿಂಟ್ಸ್ ಅಂತ ಹೇಳಿದರೆ ಈಗ ಇದು ಯೂಟ್ಯೂಬ್ ಒಳಗಡೆ ಹೆಂಗೆ ಡಾಲರ್ ಬರುತ್ತೆ ಅದೇ ಥರ ಇಲ್ಲೂ ಕೂಡ ಮಿಂಟ್ಸ್ ಅಂತ ಬರುತ್ತೆ. ಇಲ್ಲಿ ಒಂದು ಸಾರಿ ಎರಡು ಮಿಂಟ್ಸಿಗೆ ಒಂದು ರೂಪಾಯಿ ಈ ಥರ ಲೆಕ್ಕಾಚಾರ ಇರುತ್ತೆ. ಆಮೇಲೆ ಅದು ನೇರವಾಗಿ ಅಕೌಂಟಿಗೆ ಕೂಡ ಬರುತ್ತೆ. ಆ್ಯಂಡ್ ವೆರಿ ಸಿಂಪಲ್ ಇದೆ. ಎಷ್ಟು ಲೈಕ್ಸ್, ಕಮೆಂಟ್ಸ್, ವ್ಯೂಸ್ ಬರುತ್ತೆ ಅದ್ರ ಮೇಲೆ ವೀಕ್ಲಿ ವೀಕ್ಲಿ ಪೇಔಟ್ ಮಾಡ್ತಾ ಹೋಗ್ತಾರೆ. ಇದಿಷ್ಟು ಕೂಡ ಮೋಜಿಗೆ ಸಂಬಂಧಪಟ್ಟ ಹಾಗೆ, because ನಾನು ಅರ್ನ್ ಮಾಡಿದ್ದೀನಿ ಪ್ರಾಕ್ಟಿಕಲಿ, ಆ ಕಾರಣಕ್ಕೆ ಒಂದು ವಿಡಿಯೋ ಮಾಡಿದ್ದೀನಿ. Thank you so much. And ನಿಮ್ದು ಏನಾದ್ರು ಕ್ವರೀಸ್ ಇತ್ತಂತ ಹೇಳಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಸಿಗೋಣ. ನಮಸ್ತೆ.